ಜಾತಿವಾರು ಸಮೀಕ್ಷೆ 2015ರ ವರದಿ ಬಿಡುಗಡೆ ಮತ್ತು ಅನುಷ್ಠಾನಕ್ಕೆ ಶಿವಲಿಂಗಪ್ಪ ಕಿನ್ನೂರು ಆಗ್ರಹ. ಎಸ್ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಸಮೀಕ್ಷೆ ಮಾಡಿರುವ ಸಾಮಾಜಿಕ, ಆರ್ಥಿಕ, ಆರೋಗ್ಯ, ಶೈಕ್ಷಣಿಕ ಜಾತಿವಾರು ಸಮೀಕ್ಷೆ 2015ರ ವರದಿ ಬಿಡುಗಡೆ ಮಾಡುವ ಮೂಲಕ ಅನುಷ್ಠಾನಕ್ಕೆ ತರುವಂತೆ ರಾಷ್ಟ್ರೀಯ ಸಮಾಜ ಪಕ್ಷ ರಾಷ್ಟ್ರೀಯ ಉಪಾಧ್ಯಕ್ಷ ಶಿವಲಿಂಗಪ್ಪ ಕಿನ್ನೂರ್ ಸರ್ಕಾರವನ್ನು ಆಗ್ರಹಿಸಿದರು. ಈ ಕುರಿತು ಶನಿವಾರ ಕರೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಆ ವರದಿಯ ಅನ್ವಯ ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ, ಅಲೆಮಾರಿ ಜನರ ಜನಸಂಖ್ಯೆ ಅಂಕಿ ಅಂಶಗಳ ಆಧಾರವಾಗಿ ಜನಸಂಖ್ಯೆ ಅನುಗುಣವಾಗಿರುವ ಎಲ್ಲ ಜನಾಂಗಕ್ಕೆ ತಕ್ಕಂತೆ ಬಜೆಟ್ನಲ್ಲಿ ಅನುದಾನ ಮೀಸಲಿಟ್ಟು ಪ್ರಾಮಾಣಿಕವಾಗಿ ಅನುಷ್ಠಾನಕ್ಕೆ ತರುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಸಮಾಜ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಶಿವಲಿಂಗಪ್ಪ ಕಿನ್ನೂರ್, ಹಿರಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶರಣಬಸಪ್ಪ ಎಸ್ ದೊಡ್ಮನಿ, ಮಹಿಳಾ ವಿಭಾಗೀಯ ಘಟಕ ಅಧ್ಯಕ್ಷರಾದ ಮನುಬಾಯಿ ಎಂ ಮುಕ್ಕ, ಜಿಲ್ಲಾ ಘಟಕದ ಅಧ್ಯಕ್ಷರಾದ ದೇವೇಂದ್ರಪ್ಪ ಕ್ಯಾಶ್ಪಳ್ಳಿ ಚಿಗರಳ್ಳಿ, ಜಿಲ್ಲಾ ಕಾರ್ಯದರ್ಶಿ ಶ್ರೀಮಂತ್ ಮಾವನೂರ್, ಭೀಮರಾಯ್ ಕಟ್ಟಿಮನಿ, ಜೇವರ್ಗಿ ತಾಲೂಕು ಅಧ್ಯಕ್ಷರಾದ ಮಹಾಂತೇಶ್ ದೊಡ್ಮನಿ, ಶಹಾಬಾದ್ ತಾಲೂಕು ಅಧ್ಯಕ್ಷರಾದ ರಮೇಶ್ ಶಹಾಬಾದ್, ವಿಜಯಕುಮಾರ್ ಉಪಸ್ಥಿತರಿದ್ದರು.
ಪತ್ರಕಾರ ಬಂಧುಗಳಿಗೆ ಸ್ವಾಗತ ಮತ್ತು ವಂದನೆಗಳು. ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಭಾಳ ದಿವಸದಿಂದ ಏನಪ್ಪ ಅಂದ್ರೆ ಚರ್ಚೆ ಮಾಡ್ಲಕತ್ತಿದ್ದೇವೆ ನಾವು. ಏನು ಜಾತಿವಾರ ಜನಗಣನೆ. ಇವನ್ ನಿಮ್ಗೆ ಹೇಳ್ಬೇಕಂತಂದ್ರೆ ಜಾತಿವಾರ ಜನಗಣನೆ ಮಾಡ್ಲಕ್ಕೆ ಹತ್ತ ಹಿಡಿದು ಏನಪ್ಪ 15ನೇ ಇಸ್ವಿಲಿಂದನೂ ನಾವೇನಪ್ಪ ಅಂದ್ರೆ ಬೆನ್ನ ಹತ್ತಿದ್ದೀವಿ ಸರ್ಕಾರಕ್ಕೆ. ಅವಾಗಿನಿಂದನೂ ನಾವೇನಪ್ಪ ಅಂದ್ರೆ ಅದೇನು ಆಯೋಗ ಅದ, ಹಿಂದುಳಿದ ಜಾಗೃತ ಆಯೋಗ, ಹಿಂದುಳಿದ ಆಯೋಗ ಅದಲ್ಲ, ಆ ಆಯೋಗಕ್ಕೆ ನಾವು. ಆದ್ರೆ ಸಿದ್ದರಾಮಯ್ಯವರು ಏನಪ್ಪ ವಿರೋಧ ಪಕ್ಷದ ನಾಯಕರಿದ್ದರು, ಏ ಇದು ಬೇರೆ ಸರ್ಕಾರದ ಅದೇನು ಮಾಡಂಗಿಲ್ಲ, ನಾ ಬಂದ್ ಮಾಡ್ತೀನಿ ಅಂತ ಮಾಡ್ಯಾನ. ಜಾತಿವಾದ ಜನಗಣತಿ ಮಾಡ್ಯಾನ. ನಾವು ಯಾರಿಗೂ ತಾರೀಫ್ ಮಾಡ್ಲಕತ್ತಿಲ್ಲ, ವಿಷಯ ಅದ, ಜಾತಿವಾದ ಜನಗಣನೆ ಮಾಡ್ಯಾನ. ಈಗ ಒತ್ತಡದಾಗ ಬಂದ ಕೇಸಿಂದ ಏನಪ್ಪ ಅಂದ್ರೆ ಹಿಂದಕ್ಕೆ ಹಾಕ್ಲಕತ್ತೇನ. ಅದೇನಪ್ಪ ಡಿಕ್ಲೇರ್ ಮಾಡಲ್ಲ, ಏನದ ಅದು ಕ್ಯಾಬಿನೆಟ್ ಚರ್ಚೆನೂ ಇಲ್ಲ. ಮತ್ತು ಅದೇನಪ್ಪ ಅಂದ್ರೆ ಏನಿಲ್ಲ, ಎದಕ್ಕೆ ಬರ್ತಾರೆ ಅದು? ಹಂಗೆ ಇಟ್ಕೊಂಡು ಕೂತ್ರೆ ಯಾಕೆ 168 ಕೋಟಿ ರೂಪಾಯಿ ಖರ್ಚಾಗ್ಯಾವ ಅದಕ್ಕೆ, ಸರ್ಕಾರದ ಖರ್ಚಾಗ್ಯಾವ, ನಮ್ಮ ಟ್ಯಾಕ್ಸ್ ನಾವು ನೀವು ಕೊಟ್ಟ ಟ್ಯಾಕ್ಸ್ ಖರ್ಚಾಗ್ಯಾವ. ಅದೇನಪ್ಪ ಅಂದ್ರೆ ಜನರ ಮುಂದೆ ಇಡಬೇಕಿಲ್ಲ, ಅವ್ರು ಹಂಗಂತಾರೆ ಇವ್ರು ಹಂಗಂತಾರೆ ಅನ್ನೋರು ಅಂತಿರ್ತಾರೆ. ಅವ್ರ ಮಾತು ಇವ್ರ ಮಾತು ಕೇಳ್ಕೊತಾರಪ್ಪ. ರಾಜಕೀಯ ಮಾಡೋರು ರಾಜಕೀಯದವರು ವಿಚಾರ ಮಾಡ್ಬೇಕು, ಯಾರೇ ಆಗಲಿ ರಾಜಕೀಯ ಮಾಡೋರು. ಏನಪ್ಪ ಜನರ ಹಿತಕ್ಕಾಗಿ ಏನಪ್ಪ ಅಂದ್ರೆ ಮಂಡಲ್ ಕಮಿಷನ್ ಹಿಡಿದು ಹೋರಾಟದ ಈ ದೇಶದಾಗ ಕಾಕಾ ಕಾಲ್ಗೆ ದೇಶ ಸ್ವತಂತ್ರದ ಕಾಕಾ ಕಾಲೇಲ್ಕರ್ ಕಮಿಷನ್ ನೇಮಿಸಿತು. ಅದು ಏನಪ್ಪ ಅಂದ್ರೆ ನೆಹರು ಟೈಮ್ನಾಗ ಸಬ್ಮಿಟ್ ಮಾಡುದು, ಅದು ಅಲ್ಲೇ ಇಟ್ಟರು. ಹಿಂದ್ಗಡೆ ಏನಪ್ಪ ಅಂತಂದ್ರೆ ಇವರು ಏನು ಎಮರ್ಜೆನ್ಸಿ ಬಂತು, ಆವಾಗ ಎಂಥ ಸರ್ಕಾರ ಹೊಡೆದು ನಾವು ಮಂಡಲ ಆಯೋಗದ ಏನಪ್ಪ ಅಂದ್ರೆ OBC ಮಂದಿಗೆ ನಾವು ಏನ್ರ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಎಲ್ಲರೂ ಅವ್ರಿಗೆ ಏನಪ್ಪ ಅಂತಂದ್ರೆ ಸಾಥ್ ಕೊಟ್ಟರು. ಆರ್ಸ್ ಬಂದ್ ಮಾಡಕ್ಕೇನಪ್ಪ ಅಂದ್ರೆ ಮಂಡಲ್ ಕಮಿಷನ್ ಏನದ ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ ಕೊಟ್ಟರು, ಅದು ಅವ್ರ ದುರ್ದೈವ, ಅವ್ರ ಸರ್ಕಾರ ಉಳಿಲಿಲ್ಲ ಮೊರಾರ್ಜಿ ದೇಶ. ಅದು ಏನಪ್ಪ ಅಂದ್ರೆ ಇಂದಿರಾ ಗಾಂಧಿ ಟೈಮ್ನಾಗ ಅದೇನಪ್ಪ ಅಂದ್ರೆ ಅದು ಅಲ್ಲೇ ಕೂತು. ಮುಂದೆ ವಿ.ಪಿ. ಸಿಂಗ್ ಬಂದ. ವಿ.ಪಿ. ಸಿಂಗ್ ಹೆಂಗ್ ಬಂದಪ್ಪ ಅಂತ ಜನತಾ ಎಲ್ಲ ವಿರೋಧಿ ಅಂತ. ಇವೆಲ್ಲ ಯಾಕೆ ಹೇಳಕತ್ತೀವಿ ಅಂತಂದ್ರೆ ನಮ್ಮ ದುರ್ದೈವ ಹೆಂಗದ OBC ಮಂದಿರ ಅಂತ ಹೇಳೋ ಸಲುವಾಗಿ ಹೇಳ್ತೀನಿ ನಾನು. ಅವನಪ್ಪ ಅಂತಂದ್ರ ವಿ.ಪಿ. ಸಿಂಗ್ ಏನಪ್ಪ ಮಾಡ್ತೀನಿ ನಾ ಮಾಡ್ತೀನಿ ಅಂತಂತಂದ. ಮಾಡ್ತೀನಿ ಅಂದ್ರೆ ಬರೇ ಮಾಡ್ತೀನಿ ಅಂತಂದ್ರೆ ಅವ್ರ ಅನ್ನಂದ್ರೆ ಆಗಂಗಿಲ್ಲ, ಜನರು ಎದ್ದೇಳ್ಬೇಕಾಗ್ತದ. ಆ ಟೈಮ್ನಾಗ ಏನಪ್ಪ ಬಹುಜನ್ ಸಮಾಜ ಪಕ್ಷ ಏನಿತ್ತು, ಕಾಶಿರಾಮ್ ಸಾಹೇಬರು ಏನಪ್ಪ ಅಂದ್ರೆ SC, ST, OBC, minority ಅಂತ ಹೇಳಿ ಅವ ಹಿಡ್ಕೊಂಡಿದ್ದ. ಅದ್ರ ಪ್ರಕಾರ ದಿಲ್ಲಿದಾಗ ಏನಪ್ಪ ಪೂರಾ ಏನಪ್ಪ ಅಂದ್ರೆ 1.5 ತಿಂಗಳ ತನಕ ಸತ್ಯಾಗ್ರಹ ಮಾಡಿದೆ. ಎಲ್ಲ ಇತಿಹಾಸ ಕೊಡ್ತದ ನನಗೆ. 1.5 ತಿಂಗಳು ಸತ್ಯಾಗ್ರಹ ಕೂತಾಗ ಏನಪ್ಪ ಅಂದ್ರೆ ಆ ವೇಳೆಗೆ ಏನಪ್ಪ ವಿ.ಪಿ. ಸಿಂಗ್ ಏನಪ್ಪ ನಮ್ಮ ಆ ಒಂದು ಸರ್ಕಾರ ಮಜಬೂತ್ ಇದ್ದಿಲ್ಲ. ಮಜಬೂತ್ ಸರ್ಕಾರ ಇದ್ರೆ ಯಾರು ಕೇಳ್ತಿದ್ದಿಲ್ಲ, ಮಜಬೂತಿ ಇದ್ದಿಲ್ಲ. ಆ ವೇಳೆಗೆ ಏನಪ್ಪ ಅಂದ್ರೆ ಅವ ಏನಪ್ಪ ಅಂದ್ರೆ 27% ಕೊಡ್ತೀವಿ, 52% ಇದ್ರು 27% ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಕೇಸಿಂದ ನಿರ್ಣಯ ತಗೊಂಡ. ಆದ್ರೆ ನಿಮ್ಗೆ ಗುರ್ತದ್ರ, ಯಾವಾಗ ಅವ ನಿರ್ಣಯ ತಗೊಂಡ ಪ್ರೈಮ್ ಮಿನಿಸ್ಟರ್, ಆ ವೇಳೆಗೆ ಈಗೇನು ಅವಾಗ ಜನಸಂಘ ಇತ್ತು, ಅದು ಕಡೆಕಾಯ್ತು. ಯಾರು ನಮಗೆ ಫೇವರ್ದಾಗಾರ OBC ಮಂದಿ ತಿಳ್ಕೊಬೇಕು, ಯಾರು ನಮಗೆ ಫೇವರ್ದಾಗಾರ, ಯಾರು ನಮ್ಮ ಇರೋದಾರ ಇದು ತಿಳ್ಕೋದು ಅವಶ್ಯಕತೆ ನಾವು OBC ಮಂದಿ. ಅದಕ್ಕೇನಪ್ಪ ಅಂದ್ರೆ ಅವ್ರು ಏನಪ್ಪ ವಾಪಸ್ ತೊಗೊಂಡ್ರು. ಈಗ ಅಲ್ಲಿ ಹಿಡಿದು ಏನಪ್ಪ ಅಂದ್ರೆ ಅದೇ ನಡ್ದದ. ಇಂದಿರಾ ಸಾಹ್ನಿ ಅಂತ ಕೇಸ್ ಬಂತು, 50% ಲಿಮಿಟ್ ಬಂತು. ಹಿಂಗೆ ಹಂಗೆ ಮಾಡ್ಕೇಸಿಂದ ಇದಾಗ್ಯದ್ರಿ. ಈಗ ಏನೇ ಆಗಲಿ ಅಲ್ಲಿ ಎಲ್ಲದು ಎಷ್ಟು ಜನ್ರೇಷನ್ ಎಷ್ಟು ಎಷ್ಟು ದಿವಸ ಇರ್ತೈತಿ? ಜನ ಏನು ಅವಾಗಿದ್ದಂಥ ಯುವಕರು ಇವತ್ತು ಮುದುಕರಾಗಕತ್ತಾರೆ. ಇವು ಇಷ್ಟೆಲ್ಲ ಏನಪ್ಪ ಅಂದ್ರೆ ನಾವು ನಮ್ದೇ ತಪ್ಪಾತಲ್ಲ. ನಾವೇನಪ್ಪ ಈಗ ಜನ್ರೇಷನ್ ನಾವು ಮುದುಕರಾಗಿವಿ. ಈಗ ಏನಪ್ಪ ಅಂದ್ರೆ ನಮ್ಮ ಮುಂದಿನ ಜನ್ರೇಷನ್ಗೆ ಉಪಯೋಗ ಅಲ್ಲಿ ಅಂದ್ರೆ ಏನು ಉಪಯೋಗ ಅದು? ನಾವು ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ, ನಾವು ಆ ಪಕ್ಷ ಕಟ್ಟಿವಿ, ಈ ಪಕ್ಷ ಕಟ್ಟಿವಿ. ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ನಾವು ಏನಪ್ಪ ಈಗ ಏನು ಸರ್ಕಾರಕ್ಕೆ ಏನು ಅನುಷ್ಠಾನ ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತೀವಿ.
ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಒಂದು ಏನು ಕಾಂತರಾಜ್ ಆಯೋಗ 2015ರಲ್ಲಿ ಏನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿ ಮಾಡಿದರ. 168 ಕೋಟಿ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಬಂದಂತ ಸರ್ಕಾರ ಖರ್ಚು ಮಾಡಿದ. ಇಲ್ಲಿವರೆಗೂ ಕೂಡ 10 ವರ್ಷ ಆದ್ರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಅದನ್ನು ಕೂಡಲೇ ಅನುಷ್ಠಾನಗೊಳಿಸ್ಬೇಕಂತೇಳಿ ಇವತ್ತು ನಾವು ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಆಗ್ರಹ ಮಾಡ್ತೀವಿ. ಅಲ್ಲದೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ OBC ಮತ್ತು MBC ಏನ್ ರೋಸ್ಟರ್ ಪದ್ಧತಿಯಲ್ಲಿ ಅನ್ಯಾಯವಾಗಿದೆ, ಅದನ್ನು ಕೂಡಲೇ ಸರಿಪಡಿಸಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇದಕ್ಕೆ ಸರಿಪಡಿಸಿ ಇಲ್ಲಿನ ನ್ಯಾಯ ಒದಗಿಸಿಕೊಡ್ಲಕ್ಕ ಕೆಲಸ ಮಾಡ್ಬೇಕಂತೇಳಿ ನಾವು ಒತ್ತಡ ಮಾಡ್ತೀವಿ. ಅಲ್ಲದೆ ಏನು ಈ ದೇಶದೊಳಗ ಏನು ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ನಡೀತದ, ಅದರಲ್ಲಿ SC, ST ಮತ್ತು ಅಲ್ಪಸಂಖ್ಯಾತರ ಕೋಟಾ ಕಾಲಂ ಇರ್ತದ, ಆದ್ರೆ ಒಬಿಸಿಗಳ ಪ್ರತ್ಯೇಕ ಕಾಲಂ ಇಲ್ಲ. ಆದ ಕಾರಣ ಇವತ್ತು ನಾವು ಒತ್ತಾಯ ಮಾಡ್ತೀವಿ, ಈ ಬಾರಿ ಏನು 2021ರಲ್ಲಿ ಆಗ್ಬೇಕಾಗಿದ್ದ ಜನಗಣತಿ ಕೋವಿಡ್ ಇರೋ ಕಾರಣ ಆಗಿಲ್ಲ. ಈಗ ಆಗ್ತಾ ಇರೋದೇನು ಆನ್ಲೈನ್ ಮೂಲಕ ಮಾಡ್ತಾ ಇದಾರ. ಅದರಲ್ಲಿ ಕೂಡ ಒಬಿಸಿಗಳ ಅಂಕಿ ಸಂಖ್ಯೆಯನ್ನು ಗಣನೆಗೆ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ ಏನದ, ಈ ಸರ್ವೋಚ್ಚ ನ್ಯಾಯಾಲಯ ಈ ಅನೇಕ ಬಾರಿ ಕೇಂದ್ರ ಸರ್ಕಾರಕ್ಕ ಸೂಚನೆ ನೀಡಿದ, ಏನದ ಈ ಒಬಿಸಿಗಳ ಸಂಖ್ಯೆ ಕೊಡ್ರಿ ಅಂತೇಳಿ. ಇಲ್ಲಿವರೆಗೂ ಯಾವುದೇ ಒಬಿಸಿಗಳ ಸಂಖ್ಯೆ ಕೊಟ್ಟಿಲ್ಲ. ಹಿಂದೆ ಬ್ರಿಟಿಷ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ 1881ರಿಂದ 1931ರವರೆಗೂ ಕೂಡ ಅಲ್ಲಿ ಒಬಿಸಿಗಳ ಸಂಖ್ಯೆ ಗಣನೆ ಆಗ್ತಿತ್ತು, ಆ ಕಾಲಂ ಇತ್ತು. ಆದ್ರ ಈ ದೇಶ ಸ್ವತಂತ್ರ ಆಗಿ ಏನು 75-80 ವರ್ಷ ಆಗ್ಯದ, ಇಲ್ಲಿ ತನಕ ಕೂಡ ಒಬಿಸಿಗಳ ಸಂಖ್ಯೆನೇ ಇಲ್ಲ. ಆದ್ರೆ ಇವತ್ತು ನಾವು ಯಾಕೆ ಈ ಕರ್ನಾಟಕದ ಬಹಳ ಇದು ಮಾಡ್ತೀವಿ ಅಂದ್ರ, ಕರ್ನಾಟಕದಲ್ಲಿ ಏನ್ ಜನಗಣತಿ ಆಗಿದೆ ಅದರಲ್ಲಿ 55 ವಿಷಯಗಳನ್ನು ಒಳಗೊಂಡಿರುವಂತದ್ದು. ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಈ ಜನರ ಆರ್ಥಿಕ ಏನದ ಸ್ಥಿತಿಗತಿ ಅನ್ನುವಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಇದರೊಳಗೆ 55 ವಿಷಯಗಳನ್ನು ಒಳಗೊಂಡು ಈ ಒಂದು ಕಾಂತರಾಜ್ ಆಯೋಗದ ವರದಿಯನ್ನು ತಯಾರು ಮಾಡಿದ್ದಾರೆ. ಅಲ್ಲದೆ ಏನು ಈ ಕೇಂದ್ರ ಸರ್ಕಾರದಲ್ಲಿ ಕೂಡ ಇದು ಬಹಳ ಜಲ್ದಿ ತಗೊಳ್ಬೇಕು ಅಂತೇಳಿ ತಗೊಂಡು ಏನು ಸುಪ್ರೀಂ ಕೋರ್ಟ್ಗೆ ಈ ಅಂಕಿ ಸಂಖ್ಯೆಯನ್ನು ಕೊಡಬೇಕು ಅಂತೇಳಿ ಒತ್ತಡ ಮಾಡ್ತೀವಿ ಇವತ್ತು ರಾಷ್ಟ್ರೀಯ ಸಮಾಜ ಪಕ್ಷ ವತಿಯಿಂದ. ಅಲ್ಲದೆ ಏನು ಈ ಅದಕ್ಕೆ ಈಗ ಈ ರಾಷ್ಟ್ರೀಯ ಸಮಾಜ ಪಕ್ಷದ ವತಿಯಿಂದ ನಾವು ಒಂದು ನಿಯೋಗ ಕೂಡ ಮುಖ್ಯಮಂತ್ರಿ ಬಳಿ ಹೋಗ್ತೀವಿ. ಕೂಡಲೇ ಏನಾದ್ರೂ ಒಂದ್ ವೇಳೆ ಈ ಅನುಷ್ಠಾನ ಮಾಡದೆ ಹೋದಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ ಮುಖ್ಯಮಂತ್ರಿಗಳ ಬಳಿ ನಿಯೋಗ ಹೋಗ್ತೀವಿ, ನಮ್ಮ ಟೀಮ್ ತಗೊಂಡೋಗಿ ಅವರಿಗೆ ಭೇಟಿಯಾಗಿ ಬರ್ತೀವಿ. ಒಂದ್ ವೇಳೆ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನದಾಗ ರಾಜ್ಯಾದ್ಯಂತ ಉಗ್ರ ಹೋರಾಟಗಳು ಹಮ್ಮಿಕೊಳ್ತೀವಿ. ಈ ಜಿಲ್ಲೆಯಲ್ಲಿ ಇರ್ಬೋದು, ಈ ರಾಜ್ಯದಲ್ಲಿ ಇರ್ಬೋದು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಒಬಿಸಿಗಳ ಎಲ್ಲ ಸಮುದಾಯವನ್ನು ಒಂದು ಎಲ್ಲಾ ಸಂಘ ಸಂಸ್ಥೆಗಳಿಗೆ ನಾವೊಂದು ಕರೆ ಕೊಟ್ಟು ಅವ್ರ ಜೊತೆ ಈ ವಿಷಯ ಚಿಂತನೆ ಮಂಥನ ಮಾಡ್ತೀವಿ ಅನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನು ಈ ಒಂದು ಪತ್ರಿಕಾ ಮಾಧ್ಯಮ.